ನಾವಂತೂ ಈ ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದಲ್ಲಿ ಯಾವ್ದೋ ದುಡ್ಡು ಕಟ್ಸ್ಕೊಂಡಿದ್ದಾರೆ, ಇದನ್ನ ಖಂಡಿತವಾಗಿ ಕರೆಂಟ್ ಕೊಡೋವರೆಗೂ ಬಿಡಲ್ಲ. ಅಂದ್ರೆ ಇವತ್ತಂತ ಇಲ್ಲ, ಇವತ್ತು ಇಲ್ಲಿ ಮುಗಿದ್ರು ನಾವು ಕಾರ್ಪೊರೇಟ್ ಆಫೀಸಲ್ಲಿ ನಾಳೆ ಇಲ್ಲ ನಾಡ್ದು ಒಂದು ಡೇಟ್ ಫಿಕ್ಸ್ ಮಾಡ್ತೀವಿ. ಪ್ರತಿಯೊಬ್ಬರು ಬರಬೇಕು, ಡಿ ಟಿ ಚೇಂಬರ್ ಅಲ್ಲಿ ಕೂತ್ಕೋಬೇಕು. ಯಾಕಂದ್ರೆ ಇದು ಗೌರ್ಮೆಂಟ್ ಅಲ್ಲಿ ಇಲ್ಲ, ಇದು ಸರ್ಕಾರದಲ್ಲಿಲ್ಲ. ಯಾವ ದುಡ್ಡು ಕಟ್ಟಿದೀವಿ ಅದು ಸರ್ಕಾರದಲ್ಲಿಲ್ಲ, ಅದು ಡಿ ಟಿ ಕೈಯಲ್ಲಿದೆ, ಎಂ ಡಿ ಕೈಯಲ್ಲಿದೆ. ಇವರಿಬ್ಬರೇ ಅದನ್ನ ಕೊಡ್ಬೇಕಾಗುತ್ತೆ. ಯಾಕಂದ್ರೆ ಎಲ್ಲ ದುಡ್ಡು ಕಟ್ಟಿರುವಾಗ ಇಲ್ಲಿ ಮೀಟರ್ ಇಲ್ಲ, ಅಲ್ಲಿ ಮೀಟರ್ ಅಷ್ಟೇ ಡಿಫ್ರೆನ್ಸು. ಸೊ ಹಾಗಾಗಿ ಪ್ರತಿಯೊಬ್ಬರು ಇದನ್ನ ಯೂನಿಟಿ ಯೂನಿಟ್ ಒಗ್ಗಟ್ಟಲ್ಲಿ ಬಲವಿದೆ ಅಂತ ಏನ್ ಹೇಳ್ತಾ ಇದೀವಿ, ಬರ್ಬೇಕು.
ಎಲ್ಲ ವಿದ್ಯುತ್ ಗುತ್ತಿಗೆದಾರರು ಇವತ್ತು ಏನಿದ್ದಾರೆ, ಇವತ್ತು ಫ್ರೀಡಮ್ ಪಾರ್ಕ್ನಲ್ಲಿ ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಮೌನ ಪ್ರತಿಭಟನೆ ಮಾಡಬೇಕು ಅಂತ ನಮ್ಮ ರಾಜ್ಯಾದ್ಯಂತ ಇರತಕ್ಕಂಥ ಎಲ್ಲ ಗುತ್ತಿಗೆದಾರರು ಇವತ್ತಿನ ದಿವಸ ಸಭೆ ಸೇರಿ ಒಂದು ಮೌನ ಪ್ರತಿಭಟನೆಯನ್ನು ಸರ್ಕಾರದ ವಿರುದ್ಧ ಹಾಗೂ ನಮ್ಮ ಏನು ಎಸ್ಕಾಮ್ಸ್ ಇದ್ದಾವೆ, ಎಸ್ಕಾಮ್, ಬೆಸ್ಕಾಮ್, ಮೆಸ್ಕಾಮ್, ಚೆಸ್ಕಾಮ್ ಆಲ್ ಕಂಪ್ನಿಗಳಿದ್ರೆ ಅವರ ವಿರುದ್ಧವಾಗಿ ನಾವಿವತ್ತು ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಅದರಲ್ಲಿ ನಮ್ಮ ಬೆಸ್ಕಾಮ್ನ ತಾಂತ್ರಿಕ ನಿರ್ದೇಶಕರಾದ ರಮೇಶ್ ಅವರು ಹಾಗೂ ಮುಖ್ಯ ಮುಖ್ಯ ಇಂಜಿನಿಯರ್ ಆದ ಮಹಾಂತೇಶ್ರವರು ಬಂದು ನಮ್ಮ ಏನು ಸಮಸ್ಯೆಗಳಿದ್ದಾವೆ, ನಮ್ಮ ಸಾಧ್ಯವಾದಷ್ಟು ನಮ್ಮ ಕೈಲಾಗಿದ್ದು ನಾವು ಬಗೆಹರಿಸ್ತೀವಿ. ಸರ್ಕಾರದ ಮಟ್ಟದಲ್ಲಿರೋದು ಒಂದು ತಿಂಗಳು ಗಡುವು ತಗೊಂಡು ಅದನ್ನು ಸರಿ ಮಾಡ್ತೀವಿ ಅಂತ ಇದ್ದಾರೆ. ಏನು ಇವತ್ತಿನ ದಿವಸ ಬಡವ ಇವತ್ತಿನ ದಿವಸ ಒಂದು ಮನೆ ಕಟ್ಟಬೇಕು ಅಂತ ಬೆಂಗಳೂರು ಇರ್ಬೋದು, ತುಮಕೂರು, ಆಲ್ ಎಲ್ಲ ಜಿಲ್ಲೆಗಳಿಗೂ ಅದನ್ನು ಮಣ್ಣಾಕಂಥ ಕೆಲಸನ ನಮ್ಮ ಸರ್ಕಾರ ಮಾಡ್ತಾಯಿದೆ. ಅದೇ ರೀತಿ ಈ ಕೆಲಸನ ಯಾವುದೇ ಕಾರಣಕ್ಕೆ ಸರ್ಕಾರ ಮಾಡಬಾರ್ದು. ಯಾಕೆಂದರೆ ಬಡವ ಎಲ್ಲರಿಗೂ ಆಸೆ ಇರುತ್ತೆ, ಒಂದು ಮನೆ ಕಟ್ಟಬೇಕು, ಒಂದು ಸೈಟ್ ಬೇಕು ಅಂತ ಅವನು ಹುಟ್ಟಿದಾಗಿಂದ ಒಂದು ಯೋಚನೆ ಮಾಡ್ತಾ ಇರ್ತಾನೆ, ಕನಸು ಕಾಣ್ತಾ ಇರ್ತಾನೆ, ನಾನು ಒಂದು ಮನೇಲಿ ಒಳ್ಳೆತನದಾಗೆ ಬೆಳಗ್ಗೆ ಎಷ್ಟು ದಿವಸ ಅಂತ ಬಾಡಿಗೆ ಮನೇಲಿರಲಿ ಅಂತ. ಒಬ್ಬ ಯಾರೋ ಕೂಲಿ ಕಾರ್ಮಿಕ ಅವನಿಗೂ ಒಂದು ಆಸೆ ಇರುತ್ತೆ. ಇವರೇ ಒಂದು ಫ್ರೀ ಸೈಟ್ ಕೊಟ್ಟಿರ್ತಾರೆ, ಆ ಫ್ರೀ ಸೈಟಲ್ಲಿ ಮನೆ ಕಟ್ಟಿರೋ ಕರೆಂಟ್ ಕೊಡಲ್ಲ ಅಂತ ಅಂದರೆ ಯಾವ ರೀತಿ? B D A B D A ಮಾಡಿರ್ತಾರೆ, ಇವ್ರದ್ದೇ ಬಿ ಡಿ ಎ ಸೈಟಲ್ಲಿ ಮನೆ ಕಟ್ಟಿರುವ ಕರೆಂಟ್ ಕೊಡಲ್ಲ ಅಂತಾರೆ. ಅದೇ ರೀತಿ K A D B industries ಮಾಡಿದವರು ಇವರು, K S S I D C, K A D B ಅಂತ ಒಂದು ಸಂಸ್ಥೆ ಇವ್ರದ್ದೇ ಇದೆ. ಅಲ್ಲಿ ಏನು ಇಂಡಸ್ಟ್ರೀಸ್ ಇವತ್ತ ಮಾಡಿದ್ದಾರೆ, ಇವರೇ ಜಾಗ ಕೊಟ್ಟು ಇಂಡಸ್ಟ್ರೀಸ್ ಕಟ್ಟಿರೋ ಅಲ್ಲೂ ಕರೆಂಟ್ ಕೊಡ್ತಾ ಇರತಕ್ಕಂಥ ಕೆಲಸ ಅವೈಜ್ಞಾನಿಕವಾದ ಕೆಲಸನ ನಮ್ಮ ಸರ್ಕಾರ ಮಾಡ್ತಾಯಿದೆ. ಸರ್ಕಾರ ಇದಕ್ಕೆ ಮುನ್ನೆಚ್ಕೊಂಡು ಯಾವುದೇ ಒಂದು ಕೇಳೋಕೆ ಹೋದರೆ ನಮ್ಮದು ಉಚ್ಚ ನ್ಯಾಯಾಲಯ ಹೇಳಿದೆ, ಉಚ್ಚ ನ್ಯಾಯಾಲಯ ಹೇಳಿದೆ, ಸುಪ್ರೀಂ ಕೋರ್ಟ್ ಆದೇಶ. ಖಂಡಿತವಾಗ್ಲೂ ನಾವು ಸುಪ್ರೀಂ ಕೋರ್ಟ್ ಆದೇಶನ ಪರಿಪಾಲನೆ ಮಾಡೋಂಥ ನಾವು ಎಲ್ಲ ನಾವು ಇಂಜಿನಿಯರ್ ಓದಿದ್ದೀವಿ, ನಾವು ಡಿಪ್ಲೊಮೊ ಓದಿದ್ದೀವಿ, ಎಲ್ಲ ಓದಿದ್ದೀವಿ ಅಂತಾರೆ ನಮ್ಮ ವಿದ್ಯುತ್ ಗುತ್ತಿಗೆದಾರರು. ನಾವು ಯಾಕೆ ವಿದ್ಯುತ್ ಗುತ್ತಿಗೆದಾರನ ಆಯ್ಸ್ಕೊಂಡು ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂದರೆ, ಸ್ವಾಮಿ ನಮಗೂ ನಾವು ಹುಟ್ಬಿಟ್ಟಿದ್ದೀವಿ, ಹುಟ್ಟಿದ ಮೇಲೆ ನಾವು ಒಂದು ಜೀವನ ಮಾಡಬೇಕು. ಜೀವನ ಮಾಡೋಕ್ಕಿಲ್ಲ, ನಿರುದ್ಯೋಗ ಸಮಸ್ಯೆ ನೀವು ಕೊಡಿ, ನಮಗೂ ಗೌರ್ಮೆಂಟ್ ಕೆಲಸ ಕೊಡಿ ಸ್ವಾಮಿ, ನಾವು ಉದ್ಯೋಗ ಮಾಡಲ್ಲ, ನಿಮ್ಮ ಜೊತೆ ನಾವು ಸೇರ್ಕೊಂತೀವಿ. ವಿದ್ಯುತ್ ಗುತ್ತಿಗೆದಾರರು ನಿರುದ್ಯೋಗಕ್ಕೆ ಸಮಸ್ಯೆ ಇಂದಲೇ ನಾವು ವಿದ್ಯುತ್ ಗುತ್ತಿಗೆದಾರರು ಸರ್ಕಾರದಿಂದ ಮಾನ್ಯತೆ ಪಡೆದೇ ನಾವು ಕೆಲಸ ಮಾಡ್ತಾ ಇರೋದು ಇವತ್ತಿನ ದಿವಸ. ಆದರೆ ನಮ್ಮ ಏನು ಇವತ್ತಿನ ದಿವಸ ಸರ್ಕಾರ ಮನೆ ಕಟ್ತಾರೆ ಬಡವ್ರಿಗೆ ಸುಮಾರು ಜನಕ್ಕೆ ಕರೆಂಟ್ ಕೊಟ್ಟಿಲ್ಲ. ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ ಮನೆಗಳು ಬೆಂಗಳೂರಲ್ಲಿ ಕರೆಂಟ್ ಕೊಟ್ಟಿಲ್ಲ. ಅದೇ ರೀತಿ ನಾವು ರಾಜ್ಯಾದ್ಯಂತ ತಗೊಂಡ್ರೆ ಸುಮಾರು ಹದಿಮೂರು ಸಾವಿರದಿಂದ ಹದಿನಾಲ್ಕು ಸಾವಿರ ಮನೆಗಳಿಗೆ ಡೆಪಾಸಿಟ್ ಕಟ್ಟಿಸ್ಕೊಂಡು ಇವತ್ತಿನ ದಿವಸ ಕತ್ಲೆ ಮನೇಲಿರ್ತಕ್ಕಂಥ ನಮ್ಮ ಸಿದ್ದರಾಮಣ್ಣವ್ರ ಸರ್ಕಾರ ಒಂದು ಕತ್ಲೆ ಭಾಗ್ಯನೂ ಒಂದು ಕೊಟ್ಬಿಡ್ಬೇಕಾಯ್ತು ಅವತ್ತಿನ ದಿವಸ. ನಾವು ಯಾರಿಗೂ ಕರೆಂಟ್ ಕೊಡಲ್ಲ ಅಂತ ಕತ್ಲೆ ಭಾಗ್ಯ ಕೊಟ್ಬಿಟ್ಟಿದ್ರೆ ಇವತ್ತಿನ ದಿವಸ ನಾವು ಏನು ಸ್ಟ್ರೈಕ್ ಮಾಡೋಂಗಿರಲಿಲ್ಲ, ಏನೂ ಇರಲಿಲ್ಲ. ಒಂದು ಏನೇ ಒಂದು ಇನ್ನೂ ಇಂಪ್ಲಿಮೆಂಟ್ ಮಾಡ್ಬೇಕಾದ್ರೆ ಸರ್ಕಾರ ಇರ್ಬೋದು, ಆಲ್ ಎಸ್ಕಾಮ್ ಕಂಪ್ನಿಗಳು ಮುಂಚಿತವಾಗಿ ಒಂದು ಆರು ತಿಂಗಳು ಮುಂಚಿತವಾಗಿ ಒಂದು ಕಟ್ ಆಫ್ ಡೇಟ್ ಕೊಟ್ಟಿದ್ರೆ ಯಾರು ಇವತ್ತಿನ ದಿವಸ ಮನೆಗಳು ಕಟ್ತಿರ್ಲಿಲ್ಲ. ಹಂಗಾಗಿ ಮನೆಗಳು ಕಟ್ಟಿ ಬ್ಯಾಂಕಲ್ಲಿ ಸಾಲ ಲೋನ್ ತಿಳ್ಕೊಂಡು ಇವತ್ತಿನ ದಿವಸ ಎಲ್ಲ ಗ್ರಾಹಕರು ಬೀದಿಗೆ ಬಂದಿದ್ದಾರೆ. ಅದೇ ರೀತಿ ಗುತ್ತಿಗೆದಾರರು ಸಹ ದುಡ್ಡು ಇನ್ವೆಸ್ಟ್ ಮಾಡಿಬಿಟ್ಟಿದ್ದಾರೆ, ಅವರು ಸಹ ಇವತ್ತು ಬೀದಿ ಪಾಲು ಬಂದಿದ್ದಾರೆ. ಸುಮಾರು ಜನ ಝೊಮ್ಯಾಟೊ, ಸ್ವಿಗ್ಗಿ ಇಂಥ ಕಡೆ ಕೆಲಸ ಮಾಡ್ತಾಯಿದ್ದಾರೆ, ಹೋಟ್ಲಲ್ಲಿ ಕೆಲಸ ಮಾಡ್ತಾರೆ, ಆಟೋ ರಿಕ್ಷಾ ಓಡಿಸ್ತಾ ಇದ್ದಾರೆ. ಅಂಥ ಪರಿಸ್ಥಿತಿ ನಮ್ಮ ಗುತ್ತಿಗೆದಾರರಿಗೆ ಬಂದಿದೆ. ಇದನ್ನು.